Most welcome to Vlog with Tuluva. ಯಾನ್ ಕನ್ನಡ ವ್ಲಾಗ್ ಮಲ್ತೊಂತೆ, ತುಳುಟು ಉಂದು ಫಸ್ಟ್ ಟೈಮ್. ಅಂಚಿಂಚಿ ತುಳು ತಪ್ಪಾಂಡ ಇದು ಮಾಪ್ ಮಲ್ಪಿ ಪನೊಂದು ಈ ವ್ಲಾಗ್ಗ್ ಮಾತೆರೆಗ್ಲ ಮೋಕೆಡ್ ಎದ್ಕೊಂದುಲ್ಲೆ. ದಾದ ಪಂಡ ಇತ್ತೆ ಯಾನ್ ಮೂಲು ದುರ್ಗಡ್ ಇಪ್ಪುನು, ಚಿತ್ರದುರ್ಗಡ್ ಉಲ್ಲೆ. ಸೊ ದಾದ ಪಂಡ ಮುಲ್ತ ಒಂಜಿ ಒಂಜಿ ಕಲ್ಚರ್, ಘಟ್ಟದಂಚದ ಒಂಜಿ ಕಲ್ಚರ್ ದಾದ ಪಂಡ ನಾಟಕ ಕಂಪೆನಿಲು ಗೊತ್ತಿಪ್ಪು. ಸೊ ಮೂಲೊಂಜಿ ಎಂಕ್ಲೆನ ಯಾನ್ ಇಪ್ಪುನ ರೂಮುದ ಬರೀಟೆ ಒಂಜಿ ನಾಟಕ ಆವೊಂದುಂಡು. ಆ ನಾಟಕಗ್ ಯಾನ್ ಪೋವೊಂದುಲ್ಲೆ. ಉಂದು ರಾತ್ರೆ ಯಾನ್ ಫಸ್ಟ್ ಟೈಮ್ ಪೋಪಿನ ಪಿದಯಿ. ಯಾನ್ ಓಲ್ಲ ಪೋದಿಪ್ಪುಜಿ ಊರುಡ್ಲ. ದುಂಬು ಪೂರ ಎಲ್ಯ ಇಪ್ಪುನಗ ಯಕ್ಷಗಾನ ಅಂಚ ನಾಟಕ ಪೋವೊಂತೆ. ಮಲ್ಲೆ ಆಯಿ ಬೊಕ್ಕ ಇಜ್ಜಿ, ಐಕ್ ಅಲೌಡ್ಲ ಇಜ್ಜಾಂಡ್ ಇಲ್ಲಡ್. ಬೊಕ್ಕ ಪೋಪುನಕುಲು ಏರ್ಲ ಇಜ್ಜಿ, ಎನ್ನೊಟ್ಟುಗು ಬರ್ಪುನಕುಲು ಏರ್ಲ ಇಜ್ಜಿ. ಸೊ ಅಂಚಾದ್ ಇಜ್ಜಿ ಯಾನ್ ಪೋತಿನ ರೇರ್, ಮಸ್ತ್ ಕಡಿಮೆ ನೈಟ್ ಆಕ್ಟಿವಿಟಿ ಪೋತಿನಿ. ಇವನ್ ಮದ್ರಿಂಗಿ ಮಹಿ ಪೂರ ಒಯ್ಕ್ಲ ಯಾನ್ ಪೋಪಿನಿ ಮಸ್ತ್ ರೇರ್. ಸೊ ರೀಸೆಂಟ್ ಎನ್ನ ಭಾವನ ಮದ್ಮೆಗ್ ಒಂಜಿ ಪೋದಿತ್ತೆ, ಅವು ಬುಂಡ ಬೊಕ್ಕ ಓಡೆಗ್ಲ ಪೋತುಜಿ. ಇತ್ತೆ ದಾದ ಆಂಡ್ ಪಂಡ ಮೂಲೊಂಜಿ ನಾಟಕ ಆವೊಂದಿತ್ತ್ಂಡ್, ಆ ನಾಟಕಗ್ ಪೋಯಿ because time spend ಮಲ್ಪುಗ ಪಂದಿತ್ತುಂಡು. ಸೊ ದಾಯೆ ಪಂಡ ಎಂಕ್ ಗೊತ್ತಾವೊಡು ಮುಲ್ತ ಕಲ್ಚರ್ ದಾದ, ಮುಲ್ತ ಸಂಸ್ಕೃತಿ ದಾದ, ಮುಲ್ತ ಸಂಸ್ಕೃತಿ ಎಂಚ ಇಪ್ಪುಂಡು ಮೈನ್ಲಿ ಅವು ತೂವೊಡು. ಆ್ಯಂಡ್ ಕನ್ನಡ ನಾಟಕ ಎಂಚ ಇಪ್ಪುಂಡು, ಯಾನ್ ತುಳು ನಾಟಕ ಪೂರ ತೂತೆ. ತುಳು ಎಂಚ ಪಂಡ ಫಿಲ್ಮ್ ಲೆಕ್ಕನೆ ಇಪ್ಪುಂಡು ತುಳು ನಾಟಕ, ಕನ್ನಡ ನಾಟಕ ಎಂಚ ಇಪ್ಪುಂಡು ಅಂದ್. ಬಟ್ ಎಂಕ್ ದಾಲ ಆತ್ ಸ್ಯಾಟಿಸ್ಫೈ ಆಯಿಜಿ. ದಾಯೆ ಪಂಡ ಪದ್ಯ ಪನೊಂದು ಪನೊಂದು ನಾಟಕ. ನಿಕುಲು ತೂದಿಪ್ಪೊಡು ದುಂಬುದ ಪರ ಪಿಕ್ಚರ್ ರಾಜ್ಕುಮಾರ್ನ, ಐಟ್ ನಡು ನಡುಟು ಎಂಚ ಪದ್ಯ ಬರೊಂದಿತ್ತುಂಡ ಅಂಚೆನೆ ಆ ಪದ್ಯ ಡ್ಯಾನ್ಸ್ ಅತ್ತ ಅವು ಅಕುಲಕುಲೆ ಏರ್ ಕಲಾವಿದೆರ್ ಉಲ್ಲೆರ ಅಕುಲೇ ಪದ್ಯ ಪನೊಂದು ಮಲ್ಪುನು, ಏರ್ ಆರ್ಟಿಸ್ಟ್ ಉಲ್ಲೆರ ಅಕುಲೇ ಪದ್ಯ ಪನೊಂದು ಡ್ಯಾನ್ಸ್ ಮಲ್ತೊಂದು ಮಲ್ತೊಂದು ಕತೆನ್ ಪನೊಂದು ಪೋಪೆರ್. ಮೂಲ ಅಂಚೆನೆ ಒಂಜಿ ಎಲ್ಯ ಕ್ಲಿಪ್ ಪಾಡ್ದೆ ತೂಲೆ ಎಂಚ ಆಪುಂಡುಂದು, ಬೊಕ್ಕ ಎಂಚ ಆತುಂಡುಂದ್ಲ ಪನ್ಲೆ. ಮೂಲು ಕೃಷ್ಣ ಉಂದು ನಾಟಕದ ಪರ್ ಪುದರ್ ಕುರುಕ್ಷೇತ್ರ. ಅಂಚಾದ್ ಕುರುಕ್ಷೇತ್ರ ಯುದ್ಧ ಎಂಚ ನಡತುಂಡು ಪನ್ಪಿನ ಕತೆ ಇತ್ತ ಒಂಜಿ ದೃಶ್ಯವಾಚಕ, ಓಕೆನಾ. ಉಂದೆಟ್ ರುಕ್ಮಿಣಿ ಬೊಕ್ಕ ಕೃಷ್ಣನ ಸಂವಾದ ಆವೊಂದುಂಡು. ಅಕುಲು ಫಸ್ಟ್ ಪದ್ಯ ಡ್ಯಾನ್ಸ್ ಅವು ಆಯಿ ಬೊಕ್ಕ ಇತ್ತೆ ಲಾಸ್ಟ್ಗ್ ಅಕ್ಲೆನ ಡೈಲಾಗ್ ಪನೊಂದುಲ್ಲೆರ್. ಸೊ ಬೊಕ್ಕ ಮೊಕ್ಲೆಗ್ ಆತ್ ಪ್ರಾಕ್ಟೀಸ್ಲ ಇಜ್ಜಾಂಡ್ ತೋಜುಂಡು, ಪ್ರಾಕ್ಟೀಸ್ ದ ಕೊರತೆಲ ಇತ್ತುಂಡು. ಮೂಲು ತೂಲೆ ಅಕುಲು ಎಂಚ ನಾಟಕ ಮಲ್ತೊಂದುಲ್ಲೆರ್.
ಭಾರತ ನಗರಕ್ಕೆ ಕುರುಪಾಂಡವರರು ಸಿದ್ಧತೆಗೊಂಡಿಹ ಯುದ್ಧದ ಸುದ್ದಿಯ ಶೀಘ್ರ ಬಲವೇ. ಕುರುಪಾಂಡವರರು ಸಿದ್ಧತೆಗೊಂಡಿಹ ಯುದ್ಧದ ಸುದ್ದಿಯ ಶೀಘ್ರದೋಳಿ ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು. ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆ ಭರದಿನೊಂದೆರಳುವೆ ಭಾರತ ನಗರಕ್ಕೆ ಭರದಿನೊಂದೆರಳುವೆ. ನನ್ನೇ ಕ್ಷೋತ್ರ ತೇಗದ ಪುಂಗವನಾಗಿದ್ದರೆ ನನ್ನೊಡನೆ ರಣರಂಗದಲ್ಲಿ ಹೋರಾಡಿ ರಾಜ್ಯವನ್ನು ಪಡೆಯಲಿ, ಇಲ್ಲವೇ ಪುನಃ ಕಾಡಿಗೆ ಹೋಗಲಿ. ಈ ದುರ್ಯೋಧನನ ಛಲ ಅಚಲ. ಇನ್ನು ದ್ವಾರಕೆಗೆ ಹೋಗಿ ಆ ಅರ್ಜುನಿಗಿಂತ ಮೊದಲೇ ಹೋಗಿ ಶ್ರೀಕೃಷ್ಣನನ್ನು ಸಂಧಿಸಿ ಸಮಸ್ತ ಯಾದವ.